Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಚರಣ್ ಅಶೋಕನಿಗೆ ಕರೆ ಮಾಡಿ ಭಾರ್ಗವಿರವರು ರಾಮನನ್ನು ಪ್ಯಾರಿಸ್ಗೆ ಕಳಿಸುವ ಪ್ರಯತ್ನದಲ್ಲಿದ್ದಾರೆ ಮತ್ತು ಸೀತಾರ ಗಂಡನ ಬಗ್ಗೆಯೂ ವಿಚಾರಿಸಿದರು ಎನ್ನುತ್ತಾನೆ. ಮತ್ತು ರಾಮ ಅಪಾಯದಲ್ಲಿದ್ದಾರೆ, ಅವರನ್ನು ನೀವೇ ಕಾಪಾಡಬೇಕು ಎಂದು ಹೇಳುತ್ತಾನೆ. ನಂತರ ಅಶೋಕ ಈ ವಿಷಯವನ್ನು ತಿಳಿಸಲು ರಾಮನಿಗೆ ಕರೆ ಮಾಡುತ್ತಾನೆ ಮತ್ತು ಏನಾದರೂ ಟೂರ್ ಹೋಗುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಆಗ ರಾಮ, ಇಲ್ಲ, ಯಾವ ಟೂರು ಹೋಗುತ್ತಿಲ್ಲ, ಇದೇ ತಿಂಗಳಿನಲ್ಲಿ ನನಗೂ ಮತ್ತು ಸೀತಾಗೂ ಮದುವೆ ಇದೆಯಲ್ಲವೇ, ಹೇಗೆ ಹೋಗುವುದು, ಯಾವ ಟೂರು ಹೋಗುತ್ತಿಲ್ಲ ಎನ್ನುತ್ತಾರೆ. ಈ ವಿಷಯವನ್ನು ತಿಳಿದು ಅಶೋಕ ಏನು ಮಾಡುವುದೆಂದು ತಿಳಿಯದೆ ಚಿಂತೆ ಮಾಡುತ್ತಾನೆ. ಚರಣ್ ಹೇಳಿರುವ ವಿಷಯವನ್ನು ನಂಬಲು ಆಗುವುದಿಲ್ಲ, ಹಾಗೆಯೇ ಸುಮ್ಮನಿರುವುದಕ್ಕೂ ಆಗುವುದಿಲ್ಲ, ಏನಾದರೂ ಮಾಡಬೇಕು ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾನೆ. ದೇಸಾಯಿರವರು ವಾಣಿ ಬಳಸುತ್ತಿದ್ದ ಒಂದೆರಡು ಒಡವೆಗಳನ್ನು ದೇವರ ಮುಂದೆ ಇಡು ಎಂದು ಭಾರ್ಗವಿಗೆ ತಿಳಿಸುತ್ತಾರೆ ಮತ್ತು ಆ ಒಡವೆಗಳನ್ನು ನಾಳೆ ಪೂಜೆಗೆ ಇಡಬೇಕು, ಪೂಜೆ ಆದ ನಂತರ ಸೀತಾಳಿಗೆ ಕೊಡಬೇಕು, ವಾಣಿ ಒಡವೆಗಳು ಸೀತಾಳಿಗೆ ಸೇರಬೇಕು ಎನ್ನುತ್ತಾರೆ. ಭಾರ್ಗವಿರವರು ಈ ಮಾತುಗಳನ್ನು ಕೇಳಿಸಿಕೊಂಡು ಬೇಜಾರಿನಿಂದ ತಮ್ಮ ರೂಮಿಗೆ ಹೋಗುತ್ತಾರೆ. ಅಲ್ಲಿ ಈ ಒಡವೆಗಳನ್ನು ಯಾರಿಗೂ ಕೊಡುವುದಿಲ್ಲ, ನನಗೇ ಸೇರಬೇಕು, ನಾನೇ ಇಟ್ಟುಕೊಳ್ಳುವೆ ಎಂದು ಅಳುತ್ತಾರೆ.